ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಸೆಂಟರ್ಗೆ ತಮಗೆಲ್ಲರೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಮೊರಾರ್ಜಿ 2024ರಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬಂದಿದ್ದೇನೆ. ಹಾಗಾದರೆ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಷಯ ಯಾವುದಪ್ಪ ಅಂತಂದರೆ ಸಮಾಜ ವಿಜ್ಞಾನ. ಇದರಲ್ಲಿ 20 ಪ್ರಶ್ನೆಗಳ ನಿಮಗೇನಾಗಿದೆ ಪ್ರಮುಖವಾದ ಪ್ರಶ್ನೆಗಳಿದ್ದಾವೆ ವಿದ್ಯಾರ್ಥಿಗಳೇ. ಹಾಗಿದ್ರೆ ಇವತ್ತಿನ ದಿವಸ ನಾವು ಮೊದಲ ಪ್ರಶ್ನೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ನೋಡಿ, ಇಲ್ಲಿ ಮೊದಲ ಪ್ರಶ್ನೆಯನ್ನು ಏನಪ್ಪ ಕೇಳಿದಾರೆ ಅಂತಂದ್ರೆ, ಆಗ್ರಾದ ತಾಜ್ ಮಹಲನ್ನ ಕಟ್ಟಲು ಬಳಸಿದ ಕಲ್ಲು ಯಾವುದಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇದು ಎರಡನೇ ಸಲ ರಿಪೀಟ್ ಆಗಿರ್ತಕ್ಕಂಥ ಪ್ರಶ್ನೆ. ಹಾಗಾದ್ರೆ ಆಯ್ಕೆ ಒಳಗೆ ನೋಡಿ, ಅಮೃತಶಿಲೆ, ಬಳಪದ ಕಲ್ಲು, ಕಡಪದ ಕಲ್ಲು ಮತ್ತು ಕೆಂಪು ಕಲ್ಲು ಅಂತೇಳಿ ನಮಗೆ ಪ್ರಶ್ನೆಯನ್ನ ಕೇಳಿದಾರ. ಹಾಗಾದ್ರೆ ನಮ್ಮ ಪ್ರಶ್ನೆಗೆ ಉತ್ತರ ಯಾವುದಪ್ಪ ಅಂತಂದ್ರೆ ಅಮೃತಶಿಲೆ ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಆಗ್ರಾದ ತಾಜ್ ಮಹಲ್ ಯಾವ ರಾಜ್ಯದಲ್ಲಿದೆಯಪ್ಪ ಅಂತಂದ್ರೆ ಇದು ಉತ್ತರ ಪ್ರದೇಶ. ಹಾಗಾದ್ರೆ ಇದೊಂದು ತಾಜ್ ಮಹಲ್ ಯಾವ ನದಿಯ ದಂಡೆ ಮೇಲಿದೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ ವಿದ್ಯಾರ್ಥಿಗಳೇ ನಿಮಗೆ ಯಮುನಾ ನದಿಯ ದಂಡೆ ಮೇಲೆ. ಯಾವ ನದಿ ರೀ? ಯಮುನಾ ನದಿಯ ದಂಡೆ ಮೇಲೆ. ಓಕೆ ವಿದ್ಯಾರ್ಥಿಗಳೇ, ಹಾಗಾದ್ರೆ ಎರಡನೇ ಪ್ರಶ್ನೆಯನ್ನ ನೋಡೋಣ ಬನ್ನಿ. ಅಂಡಮಾನ್ ದ್ವೀಪಗಳು ಇರುವ ಸ್ಥಳ ಯಾವುದಂತ ಕೇಳಿದ್ದಾರೆ. ನೋಡಿಲಿ, ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅಟ್ಲಾಂಟಿಕ್ ಮಹಾಸಾಗರ ಅಂತ ಹೇಳಿ ನಿಮ್ಗೆ ಆಯ್ಕೆಯನ್ನ ಕೊಟ್ಟಾರ. ಅಂಡಮಾನ್ ದ್ವೀಪಗಳು ಎಲ್ಲಿದಾವಪ್ಪ ಅಂತಂದ್ರೆ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಬರ್ತದ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಬರ್ತದ, ಹಾಗಾದ್ರೆ ಇಲ್ಲಿ ಹಿಂದೂ ಮಹಾಸಾಗರ ಬರ್ತದ ದಕ್ಷಿಣಕ್ಕೆ. ಓಕೆನಾ? ಹಾಗಾದ್ರೆ ನಮಗ ಅಂಡಮಾನ್ ದ್ವೀಪಗಳ ಎಲ್ಲಿದಾವಪ್ಪ ಅಂತಂದ್ರೆ ಬಂಗಾಳ ಕೊಲ್ಲಿ ಒಳಗದ ವಿದ್ಯಾರ್ಥಿಗಳೇ. ಎಲ್ಲಿದಾವ್ರಿ? ಬಂಗಾಳ ಕೊಲ್ಲಿ ಒಳಗ. ನಮ್ಮ ಆಯ್ಕೆ ಏನಪ್ಪಾ ಅಂತಂದ್ರೆ C is right answer. ಹಾಗಾದ್ರೆ ಅರಬಿಯ ಸಮುದ್ರದೊಳಗೆ ಯಾವ ದ್ವೀಪಗಳದಾವಪ್ಪ ಅಂತಂದ್ರೆ ಇಲ್ಲಿ ಲಕ್ಷ ದ್ವೀಪಗಳದ ವಿದ್ಯಾರ್ಥಿಗಳು ನೆನಪಿರಬೇಕು. ಹೌದು, ಯಾವ ದ್ವೀಪಗಳದಾವ್ರಿ? ಇಲ್ಲಿ ಲಕ್ಷ ದ್ವೀಪಗಳದಾವ ಅರಬ್ಬಿ ಸಮುದ್ರದೊಳಗ. ಬಂಗಾಳ ಕೊಲ್ಲಿ ಒಳಗೆ ಕೇಳಿದ್ರೆ ಏನಾಗಿದೆ? ಅಂಡಮಾನ್ ನಿಕೋಬಾರ್ ದ್ವೀಪಗಳದಾವ ವಿದ್ಯಾರ್ಥಿಗಳೇ. ಹಾಗಿದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಯಾರಂತ ಪ್ರಶ್ನೆಯನ್ನು ಕೇಳಿದಾರ. ನೋಡ್ರಿ ವಿದ್ಯಾರ್ಥಿ, ಆಯ್ಕೆ ಒಂದು ಸಾನಿಯಾ ಮಿರ್ಜಾ. ಇವ್ರು ಏನಪ್ಪಾ ಅಂತಂದ್ರೆ ಟೆನ್ನಿಸ್ ಆಟಗಾರರು, ನಿಮಗೆ ನೆನಪಿರಬೇಕು. ಹಾಗಾದ್ರೆ ಮಮತಾ ಪೂಜಾರಿ ನೋಡ್ರಿ, ಇವರು ಕಬಡ್ಡಿ ಆಟಗಾರರು, ನಿಮ್ಗೆ ಗೊತ್ತಿರಬೇಕು. ಹಾಗಾದ್ರೆ ಮಾಲತಿ ಹೊಳ್ಳ ಇವ್ರು ಏನಪ್ಪಾ ಅಂತಂದ್ರೆ ಪ್ಯಾರಾ ಅಥ್ಲೀಟ್ ಅಂತ ನಾವು ಕರಿತೀವಿ. ಹಾಗಾದ್ರೆ ನಮ್ಮ ಪ್ರಶ್ನೆಗೆ ಉತ್ತರ ಯಾವುದು? ಡಿ, PT Usha ಅವ್ರು ಏನಪ್ಪಾ ಅಂತಂದ್ರೆ ಟ್ರ್ಯಾಕ್ ಆ್ಯಂಡ್ ಫೀಲ್ಡ್ ರಾಣಿ ಅಂತ ಹೇಳಿ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡ್ರಿ, ಹಾಕಿ ತಂಡದಲ್ಲಿರುವ ಗರಿಷ್ಠ ಆಟಗಾರ ಸಂಖ್ಯೆಯನ್ನು ಕೇಳಿದಾರ. ಹಾಗಾದ್ರೆ ಹಾಕಿ ತಂಡದಲ್ಲಿರುವ ಗರಿಷ್ಠ ಆಟಗಾರರ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ನಮಗ 11 ವಿದ್ಯಾರ್ಥಿಗಳೇ. ನೋಡ್ರಿ, ಹಾ ಅಂದ್ರ ಹಾಕಿ ಎಷ್ಟು ಜನ ಇರ್ತಾರ? 11 ಜನ ಇರ್ತಾರ. ಕಿ ಅಂದ್ರೆ ಕ್ರಿಕೆಟ, ಇದ್ರೊಳಗೂ 11 ಜನ ಇರ್ತಾರ. ಪೂ ಅಂದ್ರೆ ಫುಟ್ಬಾಲ್, ಇದ್ರೊಳಗೂ 11 ಜನ ಇರ್ತಾರೆ ವಿದ್ಯಾರ್ಥಿಗಳೇ. ಹಾಕಿ ಮತ್ತು ಕ್ರಿಕೆಟ್, ಫುಟ್ಬಾಲ್ದೊಳಗೆ ಎಷ್ಟು ಜನ ವಿದ್ಯಾರ್ಥಿಗಳು ಇರ್ತಾರೆ ಅಂದ್ರೆ, ವಿದ್ಯಾರ್ಥಿಗಳು ಎಷ್ಟು ಜನ ಇರ್ತಾರಪ್ಪ ಅಂತಂದ್ರೆ 11 ಜನ ಆಟಗಾರರು ಇರ್ತಾರೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಆಶ್ರಯ ಯೋಜನೆಯ ಉದ್ದೇಶ ಉಚಿತ ನಿವೇಶನ ಮತ್ತು ಅನುದಾನಗಳು ಹಾಗೂ ಸಾಲವನ್ನು ಬಡವರು ಮನೆಗಳನ್ನು ಕಟ್ಟಿಕೊಳ್ಳಲು ಒದಗಿಸುವುದು. ಇದೇ ಸರಿಯಾದ ಉತ್ತರ. ಆಶ್ರಯ ಯೋಜನೆಪ್ಪ ಅಂತಂದ್ರೆ ಉಚಿತವಾದ ನಿವೇಶನಗಳನ್ನು ಏನು ಮಾಡ್ತಾರೆ? ಸರ್ಕಾರದವರಿಂದ ಅನುದಾನಗಳ ಮುಖಾಂತರ ಸಾಲವನ್ನು ಕೊಟ್ಟು ಮನೆಗಳನ್ನು ಕಟ್ಟಿಕೊಳ್ಳೋಕೆ ಒದಗಿಸ್ತಾರ. ಹಾಗಾದ್ರೆ ಎರಡನೇ ಆಯ್ಕೆ ನೋಡ್ರಿ, ಬಾಲಕಿಯರಿಗೆ ಉತ್ತಮ ಭವಿಷ್ಯವನ್ನು ಒದಗಿಸುವುದು ಯಾವುದಪ್ಪ ಅಂತಂದ್ರೆ ಇದು ಭಾಗ್ಯಲಕ್ಷ್ಮಿ ಯೋಜನೆ ವಿದ್ಯಾರ್ಥಿಗಳಿಗೆ ಗೊತ್ತಿರಬೇಕು. ಭಾಗ್ಯಲಕ್ಷ್ಮಿ ಯೋಜನೆ ವಿದ್ಯಾರ್ಥಿಗಳೇ. ಹಾಗಾದರೆ ಗುಣಮಟ್ಟದ ಶಿಕ್ಷಣ ಯಾವುದು? ಸರ್ವ ಶಿಕ್ಷಣ ಅಭಿಯಾನ ಯೋಜನೆ. ನೆಕ್ಸ್ಟ್, ಶಿಕ್ಷಿತ ಯುವ ಪೀಳಿಗೆ ಸ್ವಯಂ ಉದ್ಯೋಗವನ್ನು ಒದಗಿಸುವುದು ಯಾವುದಪ್ಪ ಅಂತಂದ್ರೆ ಯಾವುದ್ರಿ? ನಿಮ್ಗೆ ಗೊತ್ತದ, ರೋಜ್ಗಾರ್ ಯೋಜನೆ. ಎಸ್ ನೋಡಿ, ಆಶ್ರಯ ಯೋಜನೆ ಅಂದರೆ ಉಚಿತ ನಿವೇಶಗಳನ್ನು ಕಟ್ಟಿಕೊಡುವುದು, ಭಾಗ್ಯಲಕ್ಷ್ಮಿ ಯೋಜನೆ ಬಾಲಕರಿಗೆ ಉತ್ತಮ ಭವಿಷ್ಯ ಒದಗಿಸುವುದು, ಗುಣಮಟ್ಟದ ಶಿಕ್ಷಣ ಸರ್ವ ಶಿಕ್ಷಣ ಅಭಿಯಾನ, ಶಿಕ್ಷಿತ ಯುವ ಪೀಳಿಗೆ ಸ್ವಯಂ ಉದ್ಯೋಗ ಒದಗಿಸುವುದು ಅಂದರೆ ರೋಜ್ಗಾರ್ ಯೋಜನೆ ವಿದ್ಯಾರ್ಥಿಗಳು. ಇದು ಸಂಪೂರ್ಣವಾಗಿ ನಿಮಗೇನಾಗಿರಬೇಕು, ಗೊತ್ತಿರಬೇಕು. ಓಕೆ ನೋಡ್ರಿ, ವಿವಿಧತೆಯಲ್ಲಿ ಏಕತೆ ಅಂದರೆ ಭಿನ್ನತೆಯನ್ನು ಕಡೆಗಣಿಸಿ ಭಾವೈಕ್ಯತೆ ಹೊಂದಿರುವುದು, ಎಲ್ಲರೂ ಒಂದೇ ಜನಾಂಗದ ಸೇರಿರುವುದು, ಎಲ್ಲರೂ ಒಂದೇ ಧರ್ಮಕ್ಕೆ ಸೇರಿರುವುದು, ಎಲ್ಲರೂ ಒಂದೇ ಭಾಷೆಯನ್ನು ಮಾತನಾಡುವುದು. ಇದರಲ್ಲಿ ನಮ್ಮ ಆಯ್ಕೆ ಉತ್ತರ ಯಾವುದಪ್ಪ ಅಂತಂದರೆ A options is right answer. Next ನೋಡ್ರಿ, ಭಾರತದ ಅತಿ ಎತ್ತರದ ಶೃಂಗ ಅಂತ ಕೇಳಿದ್ದಾರೆ ಇಲ್ಲಿ. ಎಲ್ಲರೂ ಭಾರತ ಅತಿ ಎತ್ತರ ಶೃಂಗ ಅಂದ ಬಳಿಕ ಮೌಂಟ್ ಎವರೆಸ್ಟ್ ನೋಡಿ ಎಲ್ಲರೂ ಹಾಕಿಬಿಡ್ತೀರಾ, ಆದ್ರೆ ರಾಂಗ್ ಆಪ್ಷನ್ಸ್ ಆಗ್ತದ. ಇದು ಯಾವ್ದಪ್ಪ ಅಂತಂದ್ರೆ ನಮಗೆ ಆಯ್ಕೆ ಡಿ ಆಗ್ತದ. ನಾವು ಇದನ್ನ ಏನಂತ ಕರಿತೀವಿ? K2 ಅಂತ ಕರಿತೀವಿ. ಅವರು ಭಾರತದ ಅಂತ ಕೇಳಿದಾರ. ಮೌಂಟ್ ಎವರೆಸ್ಟ್ ಏನಪ್ಪಾ ಇದು ಪ್ರಪಂಚದ, ಹೌದಾ? ಅನೈಮುಡಿ ಯಾವ್ದಪ್ಪ ಅಂತಂದ್ರೆ ದಕ್ಷಿಣ ಭಾರತದ, ಹೌದಾ? ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಅನೈಮುಡಿ. ಪ್ರಪಂಚದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್. ಹಾಗೂ ಭಾರತದ ಅತಿ ಎತ್ತರದ ಶಿಖರ ಶೃಂಗ ಯಾವ್ದಪ್ಪ ಅಂತಂದ್ರೆ K2. ಕರ್ನಾಟಕದ ಯಾವ್ದಪ್ಪ ಅಂತಂದ್ರೆ ಮುಳ್ಳಯ್ಯನಗಿರಿ. ಏನ್ರಿ, ಕರ್ನಾಟಕದ ಅತಿ ಎತ್ತರದ ಶೃಂಗ ಯಾವ್ದಪ್ಪ ಅಂತಂದ್ರೆ ನಾವು ಮುಳ್ಳಯ್ಯನಗಿರಿ ಅಂತ ಹೇಳಿ ನೋಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ಓಕೆ ನೋಡಿ, ಭೂಮಿಯನ್ನು ಹೊಂದಿರದೆ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರು. ಪ್ರಶ್ನೆಗಳನ್ನ ನಾವು ಓದುವಾಗ ಮೊದಲು ಸ್ಪಷ್ಟವಾಗಿ ಓದಬೇಕು. ಯಾಕಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಭೂಮಿಯನ್ನು ಹೊಂದಿರದೆ ಅಂತೇಳಿ ಕೇಳಿದ್ದಾರೆ, ಹೌದಾ? ಕೃಷಿ ಭೂಮಿಯಲ್ಲಿ ಕೆಲಸ ಮಾಡುವವರು ಯಾರು? ಸಣ್ಣ ಹಿಡುವಳಿದಾರರಂದ್ರೆ ಅವ್ರಿಗೆ ಭೂಮಿ ಇರ್ತದ. ಕೃಷಿ ಕೂಲಿ ಕಾರ್ಮಿಕರಂತ ಕೊಟ್ಟಾರ. ದೊಡ್ಡ ಹಿಡುವಳಿದಾರರು ಅಂತಂದ್ರೆ ಅವ್ರಿಗೂ ಭೂಮಿ ಇರ್ತದ. ಜಮೀನುದಾರರಿಗೆ ಏನಾಗಿರ್ತದ? ಭೂಮಿ ಇರ್ತದ. ಅದಕ್ಕಾಗಿ ಭೂಮಿ ಹೊಂದಿರದ ಅಂತ ಕೇಳಿದಾರ ಅಂತಂದ್ರೆ ಏನು, ಇವ್ರು ಏನು ಮಾಡ್ತಾರ ಅಂದ್ರೆ ಕೃಷಿ ಕೂಲಿ ಕಾರ್ಮಿಕರು. ಇವ್ರು ಏನು ಮಾಡ್ತಾರ? ತಮಗೆ ಭೂಮಿ ಇರಂಗಿಲ್ಲ, ಜಮೀನುಗಳಲ್ಲಿ ದುಡಿದು ಏನು ಮಾಡ್ತಾರ? ತಮ್ಮ ಜೀವನೋಪಾಯವನ್ನು ನಡೆಸ್ತಾರ. ಅವರಿಗೆ ನಾವೇನಂತ ಕರಿತೀವಿ? ಕೃಷಿ ಕೂಲಿ ಕಾರ್ಮಿಕರು ಅಂತ ಕರಿತೀವಿ. ಹಾಗಿದ್ರೆ ನೋಡ್ರಿ, ಒಳಾಂಗಣ ಆಟಕ್ಕೆ ಉದಾಹರಣೆ ಯಾವುದಪ್ಪ ಅಂತಂದ್ರೆ football, cricket, hockey, table tennis. ನೋಡ್ರಿ, ಫುಟ್ಬಾಲ್ ಅನ್ನೋದು ಹೊರಾಂಗಣ ಆಟ, ಕ್ರಿಕೆಟ್ ಹೊರಾಂಗಣ ಆಟ, ಹಾಕಿನೂ ಹೊರಾಂಗಣ ಆಟ. ಇಲ್ಲಿ ಒಳಾಂಗಣ ಆಟವನ್ನು ಕೇಳ್ಯಾರಪ್ಪ ಅಂತಂದ್ರೆ ನಮ್ಮ ಪ್ರಶ್ನೆಗೆ ಉತ್ತರ ಟೇಬಲ್ ಟೆನ್ನಿಸ್ ವಿದ್ಯಾರ್ಥಿಗಳೇ. ಚೆಸ್ಸು, ಟೇಬಲ್ ಟೆನ್ನಿಸ್ ಇವೆಲ್ಲ ಏನಪ್ಪಾ ಅಂತಂದ್ರೆ ಒಳಾಂಗಣ ಆಟಗಳು. ಜೇನು ಕುರುಬ ಬುಡಕಟ್ಟಿನ ಜನರು ವಾಸಿಸುವ ಜಿಲ್ಲೆ ಯಾವುದಂತೇಳಿ ಪ್ರಶ್ನೆ ಕೇಳಿದರೆ ಹಲವಾರು ಬಾರಿ ಪ್ರಶ್ನೆ ಏನಾಗಿದೆ, ರಿಪೀಟ್ ಆಗಿದೆ. ಜೇನು ಕುರುಬರು ಅಂತೇಳಿ ಬಂದ್ಬಿಡ್ತಾರೆ, ನಮ್ಗೆ ಗೊತ್ತಾಗ್ತದೆ, ಕೊಡಗು ಜಿಲ್ಲೆಯವರು ಅಂತೇಳಿ ವಿದ್ಯಾರ್ಥಿಗಳೇ, ಹೌದಾ? ಹಾಗೆ ದಕ್ಷಿಣ ಕನ್ನಡದಲ್ಲಿ ಯಾರಪ್ಪ, ದಕ್ಷಿಣ ಕನ್ನಡದ ಬುಡಕಟ್ಟು ಜನಾಂಗ ಯಾವುದು?
ದಕ್ಷಿಣ ಕನ್ನಡದ ಯಾವುದಪ್ಪ ಅಂತಂದ್ರೆ ಗೊತ್ತಲ್ಲ, ಕೊರಗರು. ಹೌದಾ? ಆಮೇಲೆ ಕೊಡಗದಾಗ ಮತ್ತೆ ಯಾರದಾರಪ್ಪ ಅಂತಂದ್ರೆ ಇಲ್ಲಿ ಎರವರುದಾರ. ಯಾರ್ರೀ? ಎರವರು. ಎಸ್, ಜೇನು ಕುರುಬರು ಮತ್ತು ಎರವರು ಕೊಡಗದಾಗ, ದಕ್ಷಿಣ ಕನ್ನಡದಾಗ ಕೊರಗರದಾರ ಅಂತ ಹೇಳಿ ನಾವು ನೋಡ್ಬೋದು ವಿದ್ಯಾರ್ಥಿಗಳೇ. ನೋಡ್ರಿ, ನವೀಕರಿಸಬಹುದಾದ ಸಂಪನ್ಮೂಲ. ಹೌದಾ? ನವೀಕರಿಸಬಹುದಾದ ಸಂಪನ್ಮೂಲ ನಿಮಗೆ ಪಾಠದ ಇದು 5ನೇ ತರಗತಿಗೆ. ನೋಡ್ರಿ, ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್, ಗಾಳಿ. ಹೌದಾ? ನೋಡ್ರಿ, ನವೀಕರಿಸಬಹುದಾದ ಸಂಪನ್ಮೂಲ ಏನಪ್ಪಾ ಅಂತಂದ್ರೆ ಗಾಳಿ, ಸೌರಶಕ್ತಿ, ಹೌದಾ, ಮಣ್ಣು, ನೀರು, ಇವೇನಪ್ಪ ಅಂತಂದ್ರೆ ಎಲ್ಲ ನವೀಕರಿಸಬಹುದಾದ ಸಂಪನ್ಮೂಲ. ಯಾವ ರೀತಿ ಅಂತಂದ್ರೆ ನಾವು ಇವುಗಳನ್ನು ಎಷ್ಟು ಬಳಕೆ ಆದರೂ ಏನಾಗಲ್ಲಪ್ಪ ಅಂತಂದ್ರೆ ಈ ಭೂಮಿ ಮ್ಯಾಗು ಖಾಲಿ ಆಗುವುದಿಲ್ಲ, ಬರಿದಾಗುವುದಿಲ್ಲ. ಅಂಥವಕ್ಕೆ ನಾವು ಏನಂತ ಕರಿತೀವಿ? ನವೀಕರಿಸಬಹುದಾದ ಸಂಪನ್ಮೂಲ ಅಂತ ಕರಿತೀವಿ. ಇನ್ನು ಇಲ್ಲೇ ಪ್ರಶ್ನೆ ಇನ್ನೊಂದು ಕೇಳ್ತಾನ, ನವೀಕರಿಸಲಾಗದ ಸಂಪನ್ಮೂಲ ಯಾವುದಪ್ಪ ಅಂತಂದ್ರೆ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ನಾವು ಚಿನ್ನನೂ ಸಹ ಏನಪ್ಪಾ ಅಂತಂದ್ರೆ ನವೀಕರಿಸಲಾಗದ ಸಂಪನ್ಮೂಲ ಅಂತ ಕರಿತೀವಿ. ಯಾಕಂತಂದ್ರೆ ಇವೆಲ್ಲ ಕಲ್ಲಿದ್ದಲು, ಪೆಟ್ರೋಲ್, ಡೀಸೆಲ್ ಮತ್ತು ಚಿನ್ನ ಇವೇನಪ್ಪಾ ಅಂತಂದ್ರೆ ನವೀಕರಿಸಲಾಗದ ಸಂಪನ್ಮೂಲಗಳು. ಯಾಕಂತಂದ್ರೆ ಬಳಸಿದಂತೆ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಇದು ಖಾಲಿ ಆಗ್ತಾ ಇದೆ, ಭೂಮಿಯಲ್ಲಿ ಏನಾಗ್ತಾ ಇದೆ, ಖಾಲಿ ಆಗ್ತಾ ಇದೆ. ಅದಕ್ಕೆ ನಾವು ನವೀಕರಿಸಲಾಗದ ಸಂಪನ್ಮೂಲ ಅಂತೇಳಿ ನಾವು ಕರಿತೀವಿ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡೋಣ ಬನ್ನಿ. ಇಲ್ಲಿ ನೋಡಿ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಬಳಸದಿರುವ ಕೃಷಿ ಪದ್ಧತಿ ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ನಾವು ಪ್ರಶ್ನೆಗಳನ್ನು ಓದುವಾಗ ಸಹ ಗಮನವನ್ನು ಹರಿಸಬೇಕು. ನೋಡ್ರಿ, ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳನ್ನು ಬಳಸದಿರುವ ಕೃಷಿಯ ಪದ್ಧತಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಮೊದಲ ಆಯ್ಕೆ ರಾಸಾಯನಿಕ ಕೃಷಿ ಪದ್ಧತಿ ಇದೆ. ನಾವು ಏನಾದರೂ ಈ ಪ್ರಶ್ನೆಯನ್ನು ಸ್ಪೀಡ್ ಆಗಿ ಓದಿದ್ರೆ ನಮಗೆ ಏನು ಬಂದ್ಬಿಡ್ತದೆ ಆಪ್ಷನ್ಸ್? ರಾಸಾಯನಿಕ ಕೃಷಿ ಪದ್ಧತಿ ಇದೆ. ನಾವು ರೈಟ್ ಹಾಕುವಂಥ ಸಂದರ್ಭ ಸಹ ಬಹಳ ಬರ್ತದ. ಅದಕ್ಕಾಗಿ ನಾವೇನು ಮಾಡಬೇಕು? ಸರಿಯಾಗಿ ಪ್ರಶ್ನೆಗಳನ್ನು ಓದಬೇಕು. ಆಯ್ಕೆ ಒಳಗ ರಾಸಾಯನಿಕ ಕೃಷಿ ಪದ್ಧತಿ, ಸಾವಯವ ಕೃಷಿ ಪದ್ಧತಿ, ನೀರಾವರಿ ಕೃಷಿ ಪದ್ಧತಿ ಮತ್ತು ಮಳೆ ಆಧಾರಿತ ಕೃಷಿ ಪದ್ಧತಿ ಅಂತ 4 ಆಯ್ಕೆಗಳನ್ನು ಕೊಟ್ಟಾರ. ಹಾಗಾದರೆ ಕೀಟನಾಶಕ ಮತ್ತು ರಾಸಾಯನಿಕ ಗೊಬ್ಬರವನ್ನು ಬಳಸಲಾರದ ಕೃಷಿ ಪದ್ಧತಿ ಯಾವುದಪ್ಪ ಅಂತಂದ್ರೆ ಅದು ನಮಗೆ ಇಲ್ಲಿದೆ ನೋಡಿ ವಿದ್ಯಾರ್ಥಿಗಳೇ, ಸಾವಯವ ಕೃಷಿ ಪದ್ಧತಿ. ಸಾವಯವ ಕೃಷಿ ಪದ್ಧತಿಯಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ತಿಪ್ಪೆ ಗೊಬ್ಬರವನ್ನ ಬಳಸ್ತೀವಿ. ಹೌದಾ? ತಿಪ್ಪೆ ಗೊಬ್ಬರ ಆದ ನಂತರ ಮತ್ತೆ ಎರೆಹುಳ ಗೊಬ್ಬರ. ಹೌದಾ? ನಂತರ ಏನಪ್ಪಾ ಅಂತಂದ್ರೆ ಎಲೆಗಳು, ಒಣಗಿದ ಎಲೆಗಳು, ಇವುಗಳನ್ನ ಬಳಸಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ಸಾವಯವ ಗೊಬ್ಬರವನ್ನ ನಾವು ರೆಡಿ ಮಾಡ್ತೀವಿ. ತಿಪ್ಪೆ ಗೊಬ್ಬರ ಅಂತಂದ್ರೆ ಆ ಕಡೆ ಕೊಟ್ಟಿಗೆ ಗೊಬ್ಬರ ಅಂತೇಳಿ ಆ ಕಡೆ ಕರೀತಾರ. ನಮ್ಮ ಕಡೆ ಏನಪ್ಪಾ ಅಂತಂದ್ರೆ ತಿಪ್ಪೆ ಗೊಬ್ಬರ ಅಂತೇಳಿ ನಾವು ಕರಿತೀವಿ. ಇವುಗಳನ್ನು ಉಪಯೋಗ ಮಾಡ್ಕೊಂಡು ಏನ್ ಮಾಡ್ತೀವಿ? ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದೀವಿ. ಹೌದಾ? ಕೆಲವೊಂದಿಷ್ಟು ಏನಪ್ಪಾ ಅಂತಂದ್ರೆ ರಾಸಾಯನಿಕ ಕೃಷಿಯನ್ನ ಜಾಸ್ತಿ ಮಾಡೋದ್ರಿಂದ ಭೂಮಿಯು ತನ್ನ ಫಲವತ್ತತೆಯನ್ನ ಕಳೆದುಕೊಳ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ಸಾವಯವ ಕೃಷಿ ಮಾಡೋದ್ರಿಂದ ಭೂಮಿ ತನ್ನ ಫಲವತ್ತತೆಯನ್ನ ಹೆಚ್ಚಿಗೆ ಮಾಡ್ಕೋತದ. ಹಾಗಾಗಿ ನಾವು ಏನ್ ಮಾಡ್ಬೇಕಂತ ಜಾಸ್ತಿ ಸಾವಯವ ಕೃಷಿಯನ್ನ ಮಾಡ್ಬೇಕಂತೇಳಿ ಹೌದಾ? ನಾವೇನು ಮಾಡಬೇಕು? ಜಾಸ್ತಿ ಸಾವಯವ ಕೃಷಿಯನ್ನ ಮಾಡಬೇಕು. ನಂತರ ನೋಡ್ರಿ, ನೀರಾವರಿ ಕೃಷಿ ಪದ್ಧತಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಬಾವಿ, ಆಮೇಲೆ ಕೆರೆ, ಆಮೇಲೆ ಹಳ್ಳ, ಹೀಗೆ ಹಲವಾರು ರೀತಿಯ ನೀರಿನ ಒಂದು ಅನುಕೂಲವನ್ನ ನೋಡಿಕೊಂಡು ನಾವೇನು ಮಾಡ್ತೀವಪ್ಪ ಅಂತಂದ್ರೆ ನೀರಾವರಿ ಕೃಷಿಯನ್ನ ಮಾಡ್ತೀವಿ ವಿದ್ಯಾರ್ಥಿಗಳೇ. ನೀರಾವರಿ ಕೃಷಿ ಅಂದ್ರೆ ಬಾವಿ ಮುಖಾಂತರ ನೀರನ್ನು ತೆಗೆದುಕೊಳ್ತೀವಿ, ಕೆರೆ ಮುಖಾಂತರ, ಹಳ್ಳದ ಮುಖಾಂತರ, ಬೋರ್ವೆಲ್ ಮುಖಾಂತರ ನಾವು ನೀರನ್ನ ಬಳಸಿ ಒಂದು ಕೃಷಿಯನ್ನ ಮಾಡ್ತಕ್ಕಂಥ ಒಂದು ಪದ್ಧತಿಗೆ ನಾವೇನಂತ ಕರಿತೀವಿ? ನೀರಾವರಿ ಕೃಷಿ ಅಂತ ಕರಿತೀವಿ. ಹಾಗಾದ್ರೆ ಮಳೆ ಆಧಾರಿತ ಕೃಷಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಯಾವಾಗ ಮಳೆ ಆಗ್ತದಲ್ಲ ಆವಾಗ ನಾವು ಏನು ಬೆಳೆಗಳನ್ನ ಮಾಡ್ತೀವಲ್ಲ ಅದು ಮಳೆ ಆಧಾರಿತ ಕೃಷಿ ಅಂತ ಭೂಮಿ ಅಂತ ಕರಿತೀವಿ. ಹಾಗಾಗಿ ಮಳೆ ಆಗ್ಲಿಲ್ಲ ಅಂತಂದ್ರೆ ಆ ಭೂಮಿ ಏನಾಗ್ತದಪ್ಪ ಅಂತಂದ್ರೆ ಬರಡು ಭೂಮಿ ಇರ್ತದ ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ, ಪಾದಚಾರಿಗಳು ರಸ್ತೆಯನ್ನು ದಾಟಬೇಕಾದ ನಿಗದಿತ ಸ್ಥಳ ಯಾವುದು? 13ನೇ ಕ್ವಶನ್ ಅನ್ನ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಬಾಣದ ಗುರುತು, ತಿರುವಿನ ಗುರುತು, ಜಿಬ್ರಾ ಪಟ್ಟಿ ಮತ್ತು ಚೌಕ ಅಂತ ಹೇಳಿ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಬಾಣದ ಗುರುತು ಏನಪ್ಪಾ ಅಂತಂದ್ರೆ ಇದು ಈ ಕಡೆ ಇದ್ರೆ ಎಡ ಅಂತ ಗೊತ್ತಾಗ್ತದ. ಬಾಣದ ಗುರುತು ಈ ಕಡೆ ಇದ್ರೆ ರಸ್ತೆ ಮೇಲೆ ಇದು ಬಲ ಅಂತ ಗೊತ್ತಾಗ್ತದ. ಬಾಣದ ಗುರುತು ಈ ತರ ಇದ್ರೆ ನಮ್ಗೇನಾಗ್ತದ? ರಸ್ತೆಯನ್ನ ನೇರವಾಗಿ ಏನಾಗ್ತದೆ ವಿದ್ಯಾರ್ಥಿಗಳೇ? ತೋರಿಸ್ತದ. ಹಾಗಾದ್ರೆ ತಿರುವಿನ ಗುರುತು ಅಂತಂದ್ರೆ ಬಾಣದ ಗುರುತು ಈ ತರ ಇರ್ತದೆ ವಿದ್ಯಾರ್ಥಿಗಳೇ. ನೀವು ರಸ್ತೆಯಲ್ಲಿ ಹೋಗ್ತಿದ್ದಾಗ ನೋಡ್ಬೋದು, ಈ ತರ ಬಾಣದ ಗುರುತಿದ್ರೆ ಅಲ್ಲಿ ರಸ್ತೆ ಏನಾಗಿರ್ತದಪ್ಪ ಅಂತಂದ್ರೆ ಈ ತರ ತಿರುವು ಇರ್ತದೆ ವಿದ್ಯಾರ್ಥಿಗಳೇ. ಅದನ್ನು ನಾವು ಗಮನ ಹರಿಸ್ಬೇಕು, ಹೌದಾ? ಹಾಗಿದ್ರೆ ಈ ಒಂದು ಪಾದಚಾರಿಗಳಂತೇಳಿ ಕೇಳಿದಾರಲ್ಲ, ಈ ಪಾದಚಾರಿಗಳು ಏನಾಗ್ತದ, ನಾವು ನಗರಕ್ಕೆ ಹೋದಾಗ ನೋಡ್ಬೋದು, ರಸ್ತೆಯಲ್ಲಿ ಈ ತರ ಏನಾಗಿದೆಪ್ಪ ಅಂತಂದ್ರೆ ಒಂದು ಜಿಬ್ರಾ ಪಟ್ಟಿಯನ್ನು ಹಾಕಿರ್ತಾರೆ ವಿದ್ಯಾರ್ಥಿಗಳೇ. ನಾವೇನ್ ಮಾಡ್ಬೋದು, ಈ ಜಿಬ್ರಾ ಪಟ್ಟಿ ಮೇಲೆ ನಡೆದುಕೊಂಡು ಒಂದು ರಸ್ತೆಯಿಂದ ಮತ್ತೊಂದು ರಸ್ತೆಗೆ ನಾವು ದಾಟ್ಬೋದು. ಅದಕ್ಕೆ ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತಂದ್ರೆ ಜಿಬ್ರಾ ಪಟ್ಟಿ. ಹಾಗಿದ್ರೆ ನಾವು ಚಿತ್ರದ ಮೂಲಕ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಚಿಹ್ನೆಗಳನ್ನು ನಾವು ಗುರ್ತ ಮಾಡ್ಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳೇ. ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಬಾಣದ ಚಿಹ್ನೆ ಎಡ ದಿಕ್ಕನ್ನ ಸೂಚಿಸ್ತದ. ಆಮೇಲೆ ಇಲ್ಲಿ ಪಿ ಅಂತ ಬರೆದಿದ್ದಾರೆ ವಿದ್ಯಾರ್ಥಿಗಳೇ. ಈ ತರ ಪಿ ಅಂತ ಬರ್ದಿದ್ರೆ ಇದೇನಪ್ಪಾ ಅಂತಂದ್ರೆ ವಾಹನಗಳನ್ನ ನಿಲ್ಲಿಸಬಹುದು. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ ಇಲ್ಲಿ ವಾಹನಗಳನ್ನ ನಾವೇನ್ ಮಾಡಬೇಕು? ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ವಾಹನಗಳನ್ನ ಏನ್ ಮಾಡ್ಬೋದು? ನಿಲ್ಲಿಸ್ಬೋದು. ಅದೇ ರೀತಿ ಇಲ್ಲಿ ಈ ತರ ಚಿಹ್ನೆ ಬಂದಿದ್ದರೆ ಇಲ್ಲಿ ಏನ್ ಮಾಡ್ಬೋದು? ನೋ ಪಾರ್ಕಿಂಗ್, ವಾಹನಗಳನ್ನ ನಿಲ್ಲಿಸಬಾರ್ದು. ನಿಮ್ಗೆ ಗೊತ್ತಿರಬೇಕು. ಯಾಕಂದ್ರೆ ಪ್ರಶ್ನೆಗಳನ್ನ ಏನಪ್ಪಾ ಕೇಳ್ತಾನಂತಂದ್ರೆ ಈ ತರ ಚಿಹ್ನೆಯನ್ನ ಕೊಟ್ಟ 4 ಆಪ್ಷನ್ಸ್ಗಳನ್ನ ಕೊಟ್ಬಿಡ್ತಾನೆ, ಈ ಚಿಹ್ನೆ ಯಾವುದಕ್ಕೆ ಸಂಬಂಧಿಸ್ತದೆ ಅಂತೇಳಿ. ಅದಕ್ಕಾಗಿ ನೀವೇನ್ ಮಾಡ್ರಿ, ಈ ವಿಡಿಯೋನ ಪಾಸ್ ಮಾಡಿ ಪ್ರತಿಯೊಂದು ಚಿಹ್ನೆಗಳನ್ನ ಸರಿಯಾಗಿ ನೋಡ್ಕೋಬೇಕು, ಓಕೆನಾ? ಇಲ್ಲಿ ನೋಡ್ರಿ, ಇಲ್ಲಿ ಹಾರನನ್ನ ಕೊಟ್ಟಿದ್ದಾರ, ಶಬ್ದವನ್ನ ಮಾಡಬಾರದು. ಇಲ್ಲಿ ನೋಡ್ರಿ, ಈ ತರ ಒಂದು ಉಬ್ಬರ ಇಳಿತ ಕೊಟ್ಟಿದ್ದಾರ. ಇದೇನಪ್ಪಾ ಅಂತಂದ್ರೆ ನಾವು ರಸ್ತೆಯಲ್ಲಿ ಈ ತರ ಚಿಹ್ನೆಯನ್ನ ಕೊಟ್ಟಿದ್ರೆ ಮುಂದೆ ಏನಾಗ್ತದೆ, ರಸ್ತೆಯಲ್ಲಿ ಉಬ್ಬು ಇದೆ ಅಂತೇಳಿ ಅರ್ಥ. ಅದಕ್ಕೆ ನಾವೇನ್ ಮಾಡಬೇಕು, ಅವಾಗ ನಮ್ಮ ವಾಹನವನ್ನ ನಿಧಾನ ಮಾಡ್ಕೋಬೇಕು. ಯಾಕಂದ್ರೆ ನಾವು ಬ್ರೇಕ್ ರೋಡ್ ಅಂತ ಕರಿತೀವಿ. ಈ ತರ ಏನಾಗ್ತದೆ, ಗಾಡಿ ಜಂಪ್ ಆಗ್ತದೆ, ಬಹಳ ಸ್ಪೀಡ್ ಆಗ್ತದೆ, ಏನಾಗ್ತದೆ ಮತ್ತು ನಮಗೆ ಮುಂದೆ ಅನಾಹುತ ಆಗುವ ಸಂಭವ ಇರ್ತದ. ಅದಕ್ಕೆ ಈ ತರ ಒಂದು ಚಿಹ್ನೆ ಬಂದಾಗ ನಾವು ವಾಹನವನ್ನು ಏನ್ ಮಾಡಬೇಕು, ನಿಧಾನವಾಗಿ ಚಲಿಸಬೇಕು.
ಆಮೇಲೆ ನೋಡ್ರಿ, ಇಲ್ಲಿ ಆಸ್ಪತ್ರೆ ಚಿಹ್ನೆ ಪ್ಲಸ್ ಅಂತ ಕೊಟ್ಟಿದ್ರೆ ನಿಮ್ಗೆ ಗೊತ್ತಿರ್ತದ. ರಸ್ತೆಯಲ್ಲಿ ನೀವು ಹೋಗುವಾಗ ನೋಡ್ತಾ ಇರಿ, ಹೌದಾ? ಒಂದು ನಾಮಫಲಕದವನ್ನು ಹಾಕಿ ಅಲ್ಲಿ ಪ್ಲಸ್ ಅಂತ ಚಿಹ್ನೆಯನ್ನು ಕೊಟ್ಬಿಟ್ಟಿರ್ತಾರ. ಅಲ್ಲಿ ಅದ್ರ ಏನು ನಾವು ಗುರ್ತಾ ಮಾಡ್ಕೋಬೇಕಪ್ಪ ಅಂತಂದ್ರೆ ಅಲ್ಲಿ ಆಸ್ಪತ್ರೆ ಇರ್ತದ ಅಂತೇಳಿ ಗುರ್ತಾ ಮಾಡ್ತಾ ಇರಬೇಕು ಪ್ಲಸ್ ಅಂತ ಚಿಹ್ನೆ ಇದ್ರೆ. ಓಕೆ ನೋಡ್ರಿ, ಲೆವೆಲ್ ಕ್ರಾಸಿಂಗ್ ಗೇಟ್ ಇದೆ. ಆಮೇಲೆ ವಾಹನವನ್ನು ನಿಲ್ಲಿಸಬಾರ್ದು ನಾನು ಹೇಳಿದ್ನಲ್ಲ, ಪಿ ಅಂತ ಬರ್ದಿರ್ತಾರ, ಇಲ್ಲಿ ಬರ್ದು ಈ ತರ ಒಂದು ಇದು ಹಾಕಿ ನಾಮಫಲಕವನ್ನು ಹಾಕಿಬಿಟ್ಟಿರ್ತಾರ, ಅಲ್ಲಿ ವಾಹನಗಳನ್ನು ನಿಲ್ಲಿಸಬಾರ್ದು. ಕೊನೆಗೆ ಏನಪ್ಪಾ ಅಂತಂದ್ರೆ ಈ ತರ ಚಿಹ್ನೆ ಇತ್ತಪ್ಪ ಅಂತಂದ್ರೆ ಇದು ನಾವೇನ್ ಮಾಡ್ಬೋದು, ನಾವು ಹೋಗ್ತಿರ್ತಕ್ಕಂಥ ವಾಹನವನ್ನ ಬಲಕ್ಕೆ ಹೋಗುವಂತೆ ತೋರಿಸುತ್ತದೆ ವಿದ್ಯಾರ್ಥಿಗಳೇ. ಈ ತರ ಚಿಹ್ನೆಗಳನ್ನ ಕೊಟ್ಟ ನಿಮ್ಗೆ ಏನ್ ಮಾಡ್ತಾರ, ಪ್ರಶ್ನೆಯನ್ನ ಕೇಳಬಹುದು. ಹಾಗಿದ್ರೆ ನೋಡ್ರಿ, ದೂರವಾಣಿ ಕಂಡು ಹಿಡಿದ ವಿಜ್ಞಾನಿ ಯಾರಪ್ಪ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ನಿಮ್ಗೆ ಗೊತ್ತು, ಗ್ರಹಾಂ ಬೆಲ್ ಅವರು ಟೆಲಿಫೋನ್ ಅನ್ನ ಕಂಡು ಹಿಡಿದಿದ್ದಾರೆ. ಎಸ್, ಹೌದಾ? ಮಾರ್ಕೋನಿ ಅವರು ರೇಡಿಯೋ, ಜಾನ್ ಬಿಯರ್ಡ್ ಏನಪ್ಪಾ ಅಂತಂದ್ರೆ ದೂರವಾಣಿಯನ್ನ ಕಂಡುಹಿಡಿರ್ತಕ್ಕಂಥ ಅವರು ವಿಜ್ಞಾನಿ ಅಂತ ನಾವೇನು ಹೇಳ್ಬೋದು ವಿದ್ಯಾರ್ಥಿಗಳೇ. ಹಾಗಾದ್ರೆ ರೈಟ್ ಸಹೋದರರು ಏನಪ್ಪಾ ಕಂಡುಹಿಡಿದಾರ ಅಂದ್ರೆ ವಿಮಾನವನ್ನ ಕಂಡು ಹಿಡಿದಿದ್ದಾರೆ. ಓಕೆನಾ? ಈ ರೀತಿ ಏನ್ ಮಾಡ್ಬೇಕಂದ್ರಪ್ಪ, ಆಪ್ಷನ್ಸ್ ವೈಸ್ ನೀವು ಪ್ರಶ್ನೆಗಳನ್ನ, ಹೌದಾ, ಓದ್ತಾ ಹೋದ್ರಿ ಅಂತಂದ್ರೆ ನೀವು ಮುಂದೆ ಬರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಸಹ ನೀವು ಏನಾಗ್ಬೋದು, ಈಜಿ ಆಗಬಹುದು. ಪ್ರಪ್ರಥಮವಾಗಿ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡ ಚಿತ್ರನಟ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಅವ್ರು ಯಾರಪ್ಪ ಅಂತಂದ್ರೆ ಡಾಕ್ಟರ್ ರಾಜ್ಕುಮಾರ್. ಯಾರೀ? ಡಾಕ್ಟರ್ ರಾಜ್ಕುಮಾರ್. ಇವರು 1955ರಲ್ಲಿ ಏನಪ್ಪ ಮಾಡ್ತಾರ ಅಂತಂದ್ರೆ ಈ ಒಂದು ಪ್ರಶಸ್ತಿಯನ್ನ ತೆಗೆದುಕೊಳ್ತಾರ. ಹಾಗಾದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲೆಯವರು ಯಾರಪ್ಪ ಅಂತಂದ್ರೆ ದೇವಿಕಾ ರಾಣಿ. ಯಾರೀ? ದೇವಿಕಾ ರಾಣಿ. ಇವರು ಯಾವಾಗ ಪ್ರಶಸ್ತಿಯನ್ನು ತೆಗೆದುಕೊಂಡ್ರಪ್ಪ ಅಂತಂದ್ರೆ 1969ರಲ್ಲಿ. ಇದು ಹಲವಾರು ಸಾರಿ ಏನಾಗಿದ್ದಪ್ಪ ಅಂತಂದ್ರೆ ಕ್ವಶನ್ ರಿಪೀಟ್ ಆಗ್ಯದ. ಇದನ್ನು ಸ್ವಲ್ಪ ನೀವು ಸರಿಯಾಗಿ ನೋಡ್ಕೋಬೇಕು. ಆಮೇಲೆ ನೋಡಿ ವಿದ್ಯಾರ್ಥಿಗಳೇ, ಕಬ್ಬಿಣದ ಉಪಕರಣಗಳನ್ನ ತಯಾರು ಮಾಡುವವ ಯಾರಂತಂದ್ರೆ ಇದು 2-3 ಸಾಲಿ ಕ್ವಶನ್ ರಿಪೀಟ್ ಆಗಿದೆ. ಹಾಗಾದ್ರೆ ಇದು ಯಾರಪ್ಪ ಅಂತಂದ್ರೆ ಕಮ್ಮಾರ ಅಂತ ನಮ್ಗೆ ಗೊತ್ತು ವಿದ್ಯಾರ್ಥಿಗಳೇ. ರಾಷ್ಟ್ರೀಯ ಹಣ್ಣು ಯಾವುದು? ಸೇಬು, ಬಾಳೆ, ಮಾವು ಮತ್ತು ಕೀತಳೆ. ಆದರೆ ರಾಷ್ಟ್ರೀಯ ಹಣ್ಣು ಯಾವುದಪ್ಪ ಅಂತಂದ್ರೆ ಮಾವು ಅಂತ ವಿದ್ಯಾರ್ಥಿಗಳೇ. ನೋಡ್ರಿ, ಕೆಂಪು ಕೋಟೆ ಇರುವ ಸ್ಥಳ, ಕೆಂಪು ಕೋಟೆ ಇರುವ ಸ್ಥಳ ಯಾವುದಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಕೆಂಪು ಕೋಟೆ ಎಲ್ಲಿದೆ ಅಂತ ಪ್ರಶ್ನೆ ಕೇಳಿದಾರ. ದೆಹಲಿ, ಮುಂಬೈ, ಚೆನ್ನೈ, ಬೆಂಗಳೂರು ಅಂತ ಕೊಟ್ಟಿದ್ದಾರ. ಆದರೆ ನಮ್ಮ ಆಯ್ಕೆ ಯಾವುದಪ್ಪ ಅಂತಂದ್ರೆ ಇದು ದೆಹಲಿ ಅಂತ ನಮ್ಗೆ ಗೊತ್ತು ವಿದ್ಯಾರ್ಥಿಗಳೇ. ದೆಹಲಿಯು ಭಾರತ ನಮ್ಮ ದೇಶದ ರಾಜಧಾನಿ ಅಂತ ಕರಿಬೋದು. ಇದು ಕೆಂಪು ಕೋಟೆನ ರೆಡ್ ಫೋರ್ಟ್ ಅಂತ ಹೇಳಿ ನಾವು ಸಹ ಏನು ಮಾಡ್ಬೋದು, ಕರಿಬೋದು ವಿದ್ಯಾರ್ಥಿಗಳೇ. ಹಾಗಾದ್ರೆ ನೋಡಿ ಇಲ್ಲಿ ಮುಂಬೈಯಲ್ಲಿ ಏನಿದೆಪ್ಪ ಅಂತಂದ್ರೆ ಗೇಟ್ವೇ ಆಫ್ ಇಂಡಿಯಾ ಇದೆ, ಹೌದಾ? ಬೆಂಗಳೂರು ನಮ್ಮ ಕರ್ನಾಟಕದ ರಾಜಧಾನಿ. ಇದು ಹಲವಾರು ಸಾರಿ ಪ್ರಶ್ನೆ ಏನಾಗಿದೆ, ರಿಪೀಟ್ ಆಗಿದೆ ವಿದ್ಯಾರ್ಥಿಗಳೇ. ಬದಾಮಿಯಲ್ಲಿರುವ ಗುಹಾಂತರ ದೇವಾಲಯ ನಿರ್ಮಿಸಲು ಬಳಸಿರುವ ಕಲ್ಲುಗಳು ಯಾವುವು ಅಂತ ಪ್ರಶ್ನೆಯನ್ನು ಕೇಳಿದಾಗ ಬಳಪದ ಕಲ್ಲು, ಕಡಪ ಕಲ್ಲು, ಅಮೃತಶಿಲೆ ಮತ್ತು ಮರಳು ಕಲ್ಲು ಅಂತೇಳಿ ಕೊಟ್ಟಿದ್ದಾರೆ. ಆಯ್ಕೆ ಒಳಗ ಬದಾಮಿ ಗುಹಾಂತರ ದೇವಾಲಯಗಳು ಮರಳು ಕಲ್ಲಿನಿಂದ ಏನಾಗ್ಯದಪ್ಪ ಅಂತಂದ್ರೆ ರಚನೆ ಆಗಿದೆ ವಿದ್ಯಾರ್ಥಿಗಳೇ. ಹಾಗಿದ್ರೆ ನೋಡ್ರಿ, ಮರುಭೂಮಿಯಲ್ಲಿ ನೀರು ದೊರೆಯುವ ಫಲವತ್ತಾದ ಪ್ರದೇಶ. ನಮಗನಿಸ್ತದ ಮರುಭೂಮಿಯಲ್ಲಿ ನೀರೇ ಇರಂಗಿಲ್ಲ, ಹೆಂಗ್ ನೀರು ಇರ್ತದ ಅಂತೇಳಿ. ಅಲ್ಲಿ ಮರುಭೂಮಿಯಲ್ಲಿ ಕೆಲವೊಂದಿಷ್ಟು ಕಡೆ ಏನಾಗ್ತದಪ್ಪ ಅಂತಂದ್ರೆ ಫಲವತ್ತಾದ ಪ್ರದೇಶ ಇರ್ತದೆ ವಿದ್ಯಾರ್ಥಿಗಳೇ. ಅದು ಯಾವ ಪ್ರದೇಶಪ್ಪ ಅಂತಂದ್ರೆ ಅದಕ್ಕೆ ನಾವು ಓಯಸಿಸ್ ಅಂತೇಳಿ ಕರಿತೀವಿ. ಹೌದಾ? ನೋಡ್ರಿ, ಇದೆಲ್ಲ ಏನಾಗ್ಯದಪ್ಪ ಅಂತಂದ್ರೆ ಮರುಭೂಮಿ ಅದ. ಈ ಮರುಭೂಮಿ ಒಳಗ ಒಂದು ಕಡೆ ಏನಾಗ್ಯದಪ್ಪ ಅಂತಂದ್ರೆ ತಗ್ಗಾದ ಪ್ರದೇಶದಲ್ಲಿ ನೀರದ, ಭೂಮಿ ಅಂತರ್ಜಲದಿಂದ ಒತ್ತಡದಿಂದ ಅಂತರ್ಜಲದಿಂದ ಏನಾಗ್ಯದ, ನೀರು ಮೇಲ್ಗಡೆ ಬಂದಿರ್ತದ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಓಯಸಿಸ್ ಅಂತ ಕರಿತೀವಿ. ನೋಡ್ರಿ, ಇಲ್ಲಿ ಹಚ್ಚ ಹಸಿರಾದ ಗಿಡಗಳದಾವ. ಹೌದಾ? ಅಲ್ಲಿ ವಾಸಿಸಿರ್ತಕ್ಕಂಥ ಅಲ್ಲಿ ಜನರಿಗೆ ಮತ್ತು ಪ್ರಾಣಿಗಳಿಗೆ ಇದೊಂದು ಜೀವಜಲ ಅಂತೇಳಿ ನಾವು ಕರಿತೀವಿ. ಯಾವುದನ್ನ? ಈ ಒಂದು ಓಯಸಿಸ್ ಅನ್ನ ಏನಂತ ಕರಿತೀವಿ ಅಂತಂದ್ರೆ ಮರುಭೂಮಿಯಲ್ಲಿ ವಾಸಿಸಿರ್ತಕ್ಕಂಥ ಪ್ರಾಣಿಗಳು ಮತ್ತು ಅಲ್ಲಿ ಮನುಷ್ಯರಿಗೆ ಇದು ಜೀವಜಲ ಅಂತೇಳಿ ಕರೀತಾರ. ಅದಕ್ಕಾಗಿ ಒಂದು ಫಲವತ್ತಾದ ಪ್ರದೇಶ ಯಾವುದಪ್ಪ ಅಂತಂದ್ರೆ ಅದು ಓಯಸಿಸ್ ಅಂತೇಳಿ. ಇದು ಒಂದು 2ರಿಂದ 3 ಸಾಲಿ ಪ್ರಶ್ನೆಗಳು ರಿಪೀಟ್ ಆಗಿದೆ ವಿದ್ಯಾರ್ಥಿಗಳೇ. ಹಾಗೆ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಸಮಾಜ ವಿಜ್ಞಾನ ಅಂತಕ್ಕಂಥ ಒಂದು 20 ಪ್ರಶ್ನೆಗಳನ್ನು ನಾವು ನೀವು ಕೂಡ ಡಿಸ್ಕಷನ್ ಮಾಡಿದ್ವಿ. ಹಾಗೆ ಮುಂದಿನ ಒಂದು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ತರ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳು, ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಧನ್ಯವಾದಗಳು.